ಮುಂದೊಂದು ದಿನ ಯುಧಿಷ್ಠಿರನು ಮಾರ್ಕಂಡೇಯರನ್ನು ಕುರಿತು ಹೇಳಿದನು, ಮಹರ್ಷಿ, ದ್ರೌಪದಿಯು ಈವರೆಗೂ ಅನೇಕ ಕಷ್ಟಗಳನ್ನು ಅನುಭವಿಸಿದಳು. ಇಂಥ ದಾರುಣವಾದ ಕಷ್ಟಗಳನ್ನು ಅನುಭವಿಸಿದ ಸ್ತ್ರೀ ಬೇರೆ ಯಾರಾದರೂ ಇದ್ದರೆ ಎಂದನು. ಧರ್ಮಜನ ಈ ಪ್ರಶ್ನೆಗೆ ಉತ್ತರ ರೂಪವಾಗಿ ಮಾರ್ಕಂಡೇಯರು ಮಹಾಪತಿವ್ರತೆಯಾದ ಸಾವಿತ್ರಿಯ ಕಥೆಯನ್ನು ಹೇಳಿದರು. ಮದ್ರರಾಜ್ಯದ ರಾಜ ಅಶ್ವಪತಿ. ಅವನು ಧರ್ಮಾತ್ಮ, ಸತ್ಯಸಂಧ, ಬ್ರಾಹ್ಮಣ ಸೇವಿ, ಸರ್ವ ಪ್ರಾಣಿ ಹಿತಚಿಂತಕ. ಅವನಿಗೆ ಬಹಳ ಕಾಲ ಮಕ್ಕಳಿರಲಿಲ್ಲ. ಮಕ್ಕಳನ್ನು ಪಡೆಯಲು ಅನೇಕ ವ್ರತಗಳನ್ನು ಆಚರಿಸಿದನು. ಪ್ರತಿದಿನವೂ ಒಂದು ಲಕ್ಷ ಹೋಮವನ್ನು ಸಾವಿತ್ರಿ ಮಂತ್ರದಿಂದ ಮಾಡುತ್ತಿದ್ದನು. ಹೋಮದ ಪ್ರಸಾದವನ್ನೇ ಆಹಾರವಾಗಿ ಮಿತವಾಗಿ ಭೋಜನ ಮಾಡುತ್ತಿದ್ದನು. ಹೀಗೆ ಹದಿನೆಂಟು ವರ್ಷಗಳು ಸಾವಿತ್ರಿಯನ್ನು ಅರ್ಚಿಸಿದನು. ಹದಿನೆಂಟು ವರ್ಷಗಳು ಕಳೆಯಲು ಸಾವಿತ್ರಿ ದೇವಿಯು ಅಶ್ವಪತಿಗೆ ದರ್ಶನ ನೀಡಿ ಅವನ ಕೋರಿಕೆಯಂತೆ ಈ ಜನ್ಮದಲ್ಲಿ ಅವನಿಗೆ ತೇಜಸ್ವಿಯಾದ ಕನ್ಯೆಯೊಬ್ಬಳು ಹುಟ್ಟುತ್ತಾಳೆ ಎಂದು ವರವನ್ನಿತ್ತಳು. ಅಶ್ವಪತಿಗೆ ಗಂಡು ಮಕ್ಕಳಾಗಬೇಕೆಂಬ ಆಸೆಯಿದ್ದರೂ ಸಾವಿತ್ರಿ ದೇವಿಯ ವರವನ್ನು ಸ್ವೀಕರಿಸಿದನು. ಕಾಲಕ್ರಮೇಣ ಅಶ್ವಪತಿಯ ಹಿರಿಯ ಧರ್ಮಪತ್ನಿಯೂ ಮಾಲವ ದೇಶದ ರಾಜಪುತ್ರಿಯೂ ಆದ ರಾಣಿಯು ಸುಂದರವಾದ ಹೆಣ್ಣು ಮಗುವಿಗೆ ಜನ್ಮವನ್ನಿತ್ತಳು. ಸಾವಿತ್ರಿಯ ಅನುಗ್ರಹದಿಂದ ಹುಟ್ಟಿದ್ದ ಹೆಣ್ಣು ಮಗುವಿಗೆ ಬ್ರಾಹ್ಮಣರು ಸಾವಿತ್ರಿ ಎಂದು ಹೆಸರನ್ನಿಟ್ಟರು. ಸಾವಿತ್ರಿಯು ದಿನ ದಿನವೂ ಅಭಿವೃದ್ಧಿ ಹೊಂದುತ್ತಿದ್ದಳು. ಹದಿನಾರು ವರ್ಷಗಳ ನಂತರ ಸಾವಿತ್ರಿಯು ದೇವಕನ್ಯೆಯಂತೆ ಶೋಭಿಸುತ್ತಿದ್ದಳು. ಅವಳನ್ನು ಮದುವೆಯಾಗಲು ಯಾರೂ ಮುಂದೆ ಬರಲಿಲ್ಲ. ಕಾಲಕ್ರಮೇಣ ಅಶ್ವಪತಿಯು ಸಾವಿತ್ರಿಗೆ ನಿನಗೆ ಅನುರೂಪವಾದ ವರವನ್ನು ನೀನೇ ಅನ್ವೇಷಣೆ ಮಾಡು ಎಂದು ಅನುಮತಿ ಇತ್ತನು. ಸಾವಿತ್ರಿಯ ಜೊತೆ ಪ್ರಯಾಣ ಮಾಡಲು ವೃದ್ಧರಾದ ಅಮಾತ್ಯರನ್ನು ದಾಸಿಯರನ್ನೂ ಕಳುಹಿಸಿದನು. ಚಿನ್ನದ ಪಲ್ಲಕ್ಕಿಯಲ್ಲಿ ಕುಳಿತು ಸಾವಿತ್ರಿಯು ವೃದ್ಧರಾದ ಅಮಾತ್ಯರೊಡನೆ ಪ್ರಯಾಣ ಮಾಡುತ್ತಾ ದಾರಿಯಲ್ಲಿ ಕಂಡ ತಾಪಸಿಗಳು ರಾಜರ್ಷಿಗಳ ಆಶ್ರಮಕ್ಕೆ ಹೋಗಿ ಅವರಿಂದ ಆಶೀರ್ವಾದ ಪಡೆದು ಮುಂದೆ ಪ್ರಯಾಣ ಮಾಡುತ್ತಾ ಅನೇಕ ಪುಣ್ಯಕ್ಷೇತ್ರಗಳನ್ನು ಸಂದರ್ಶಿಸಿ ಹತ್ತು ದಿನಗಳ ನಂತರ ತನ್ನ ತಂದೆಯ ಅರಮನೆಗೆ ವಾಪಸಾದಳು. ಆ ವೇಳೆಗೆ ನಾರದ ಮಹರ್ಷಿಗಳು ಅಲ್ಲಿಗೆ ಬಂದು ಅಶ್ವಪತಿಯೊಡನೆ ಮಾತನಾಡುತ್ತಿದ್ದರು. ಸಾವಿತ್ರಿಯು ತನ್ನ ಪ್ರವಾಸದ ವಿಷಯವನ್ನು ಹೇಳಿದಳು. ಶಾಲ್ವ ದೇಶದ ರಾಜ ದ್ಯುಮತ್ಸೇನನು ಈಗ ಕಣ್ಣುಗಳನ್ನು ಕಳೆದುಕೊಂಡು ತನ್ನ ಹೆಂಡತಿ ಮತ್ತು ಏಕಮಾತ್ರ ಪುತ್ರನಾದ ಸತ್ಯವಂತನೊಡನೆ ಅರಣ್ಯದಲ್ಲಿ ತಪಶ್ಚರಣೆ ಮಾಡುತ್ತಿದ್ದಾನೆ. ಸತ್ಯವಂತನು ನನಗೆ ಪತಿಯಾಗಲು ಅನುರೂಪನಾಗಿದ್ದಾನೆ. ನಾನು ಅವನನ್ನು ವರಿಸಿದ್ದೇನೆ ಎಂದಳು. ನಾರದರು ಅಶ್ವಪತಿಗೆ ಹೇಳಿದರು, ಮಹಾರಾಜ, ನಿನ್ನ ಮಗಳು ಪಾಪ ಮಾಡಿದ್ದಾಳೆ. ಸತ್ಯವಾನನು ಗುಣಶಾಲಿ, ಅವನ ತಂದೆ ತಾಯಿಯರು ಸತ್ಯವಂತರು. ಸತ್ಯವಾನನಿಗೆ ಚಿಕ್ಕಂದಿನಿಂದ ಕುದುರೆಗಳೆಂದರೆ ಹೆಚ್ಚು ಆಸಕ್ತಿ.
ಆದ್ದರಿಂದ ಅವನಿಗೆ ಚಿತ್ರಾಶ್ವನೆಂದೂ ಹೆಸರು. ಅವನು ಅಲ್ಪಾಯು. ಇನ್ನು ಒಂದು ಸಂವತ್ಸರವು ಕಳೆದೊಡನೆ ಅವನು ಮೃತನಾಗುತ್ತಾನೆ ಎಂದರು. ಅಶ್ವಪತಿಗೆ ನಿರುತ್ಸಾಹವಾಯಿತು. ಮಗಳನ್ನು ಬೇರೆ ವರನನ್ನು ಹುಡುಕಿಕೊಳ್ಳುವಂತೆ ಹೇಳಿದರು. ಸಾವಿತ್ರಿಯು, ತಂದೆಯೇ, ಕನ್ಯಾದಾನವು ಒಂದೇ ಒಂದು ಬಾರಿ ನಡೆಯುವಂಥದ್ದು. ಸತ್ಯವಾನನನ್ನು ನಾನು ಆಗಲೇ ವರಿಸಿದ್ದೇನೆ. ಅವನನ್ನು ಬಿಟ್ಟು ಬೇರೆ ಯಾರನ್ನೂ ನಾನು ವರಿಸಲಾರೆ ಎಂದಳು. ಸಾವಿತ್ರಿಯ ಸ್ಥಿರ ಬುದ್ಧಿಯನ್ನು ಕಂಡು ಅಶ್ವಪತಿಯು ತನ್ನ ಮಗಳನ್ನು ಸತ್ಯವಾನನಿಗೆ ಮದುವೆ ಮಾಡಿಕೊಟ್ಟನು. ಅರಣ್ಯದಲ್ಲಿದ್ದ ಆಶ್ರಮದಿಂದ ಬ್ರಾಹ್ಮಣರನ್ನು ಕರೆಯಿಸಿ ದ್ಯುಮತ್ಸೇನ ಅಶ್ವಪತಿಗಳು ಸಾವಿತ್ರಿ ಸತ್ಯವಾನರ ವಿವಾಹ ಮಹೋತ್ಸವವನ್ನು ಶಾಸ್ತ್ರ ರೀತಿಯಲ್ಲಿ ನೆರವೇರಿಸಿದರು. ನಂತರ ಅಶ್ವಪತಿಯು ತನ್ನ ಪರಿವಾರದೊಂದಿಗೆ ತನ್ನ ರಾಜಧಾನಿಗೆ ಹಿಂತಿರುಗಿದನು. ಸಾವಿತ್ರಿಯು ತನ್ನ ಆಭರಣ, ಪಟ್ಟವಸ್ತ್ರ ಎಲ್ಲವನ್ನೂ ತೆಗೆದಿಟ್ಟು ನಾರು ಮಡಿಯುಟ್ಟು ಅತ್ತೆ ಮಾವ ಪತಿ ಸೇವೆಯನ್ನು ಮಾಡುತ್ತಿದ್ದಳು. ಒಂದು ಸಂವತ್ಸರದ ನಂತರ ತನ್ನ ಪತಿಗೆ ಸಾವು ಎಂಬುದನ್ನು ತಿಳಿದಿದ್ದು ಅದರ ನೋವನ್ನು ತಾನೊಬ್ಬಳೇ ಅನುಭವಿಸುತ್ತಿದ್ದಳು. ಒಂದೊಂದು ದಿನವನ್ನೂ ಎಣಿಕೆ ಮಾಡುತ್ತಿದ್ದಳು. ಪತಿಯ ಮರಣವು ಇನ್ನೇನು ನಾಲ್ಕು ದಿನಗಳಲ್ಲಿ ಆಗುವುದು ಎಂದಾಗ ತ್ರಿರಾತ್ರವೆಂಬ ವ್ರತವನ್ನು ಆಚರಿಸಿದಳು. ಮೂರು ರಾತ್ರಿಗಳನ್ನು ಉಪವಾಸದಿಂದ ಕಳೆದಳು. ಅವಳು ಕಾತರದಿಂದ ನಿರೀಕ್ಷಿಸುತ್ತಿದ್ದ ಆ ದುರ್ದಿನವೂ ಬಂದಿತು. ಅಂದು ಬೆಳಗ್ಗೆ ಸಾವಿತ್ರಿಯು ಸ್ನಾನ ಇತರ ಪೂಜಾ ಕಾರ್ಯಗಳನ್ನು ಮಾಡಿ ಹೋಮ ಮಾಡಿ ಬ್ರಾಹ್ಮಣರು, ವೃದ್ಧರು, ಅತ್ತೆ ಮಾವರುಗಳನ್ನು ನಮಸ್ಕರಿಸಿ ಅವರಿಂದ ಆಶೀರ್ವಾದ ಪಡೆದಳು. ಅಷ್ಟರಲ್ಲಿ ಸತ್ಯವಾನನು ಕೊಡಲಿಯನ್ನು ಹೆಗಲ ಮೇಲೆ ಇಟ್ಟುಕೊಂಡು ಹಣ್ಣು ಕಾಯಿಗಳನ್ನು ತರಲು ಅರಣ್ಯಕ್ಕೆ ಹೊರಟನು. ಪತಿಯನ್ನು ಅತ್ತೆ ಮಾವಂದಿರನ್ನೂ ಒಪ್ಪಿಸಿ ಸಾವಿತ್ರಿಯು ಅಂದು ತಾನೂ ಸತ್ಯವಾನನೊಡನೆ ಅರಣ್ಯಕ್ಕೆ ಹೊರಟಳು. ಹೃದಯದಲ್ಲಿ ಅಗಾಧವಾದ ಸಂಕಟದೊಡನೆ ಸಾವಿತ್ರಿಯು ಅರಣ್ಯದ ಪ್ರದೇಶಗಳನ್ನು ನೋಡುತ್ತಾ ಪತಿಯೊಡನೆ ನಡೆದು ಹೋಗುತ್ತಿದ್ದಳು. ಸ್ವಲ್ಪ ದೂರ ನಡೆದ ನಂತರ ಸತ್ಯವಾನನು ಹಣ್ಣುಗಳನ್ನು ಕೊಯ್ದು ಬುಟ್ಟಿಗೆ ತುಂಬಿಸಿದನು. ಸೌದೆಗಾಗಿ ಕಟ್ಟಿಗೆಗಳನ್ನು ಕತ್ತರಿಸತೊಡಗಿದನು. ಇದ್ದಕ್ಕಿದ್ದಂತೆ ತನಗೆ ಬಹಳ ಆಯಾಸವಾಗಿರುವುದನ್ನು ತಿಳಿದು ಕಟ್ಟಿಗೆ ಕಡಿಯುವುದನ್ನು ನಿಲ್ಲಿಸಿ ಸಾವಿತ್ರಿಯ ತೊಡೆಯ ಮೇಲೆ ವಿಶ್ರಾಂತಿಗಾಗಿ ಮಲಗಿದನು. ಸಾವಿತ್ರಿಯು ಧ್ಯಾನ ಮಾಡುತ್ತಾ ಕ್ಷಣಗಳನ್ನು ಕಳೆಯುತ್ತಿದ್ದಳು. ಆಗ ಸೂರ್ಯನಂತೆ ಪ್ರಕಾಶಮಾನವಾದ ಕಪ್ಪು ಬಣ್ಣದ ವ್ಯಕ್ತಿಯು ಕೈಯಲ್ಲಿ ಪಾಶ ಹಿಡಿದು ಸತ್ಯವಾನನ ಬಳಿಗೆ ಬಂದನು. ಸಾವಿತ್ರಿಯು ಅವನನ್ನು ನೋಡಿ ಮೆಲ್ಲಗೆ ಸತ್ಯವಾನನನ್ನು ತನ್ನ ತೊಡೆಯಿಂದ ಇಳಿಸಿ ನೆಲದ ಮೇಲೆ ಮಲಗಿಸಿ ಆ ಪುರುಷನನ್ನು ಅವನು ಯಾರೆಂದು ಅಲ್ಲಿಗೆ ಏಕೆ ಬಂದನೆಂದು ಕೇಳಿದಳು. ಅಮಾನುಷನಂತಿದ್ದ ಆ ವ್ಯಕ್ತಿಯು, ಸಾವಿತ್ರಿ, ನೀನು ತಪಸ್ವಿ, ಆದ್ದರಿಂದ ನಿನ್ನೊಡನೆ ನಾನೇ ಮಾತನಾಡುತ್ತೇನೆ. ನಾನು ಯಮ. ನಿನ್ನ ಪತಿಯ ಆಯಸ್ಸು ಇಂದಿಗೆ ಮುಗಿಯಿತು. ಅವನನ್ನು ಒಯ್ಯಲು ಬಂದಿದ್ದೇನೆ ಎಂದು ತನ್ನ ಪಾಶವನ್ನು ಬೀಸಿ ಸತ್ಯವಾನನ ದೇಹದಲ್ಲಿದ್ದ ಪುರುಷನನ್ನು ಹೊರಗೆ ಸೆಳೆದನು. ಸತ್ಯವಾನನು ಉಸಿರಾಡುವುದನ್ನು ನಿಲ್ಲಿಸಿದನು. ಯಮನು ದಕ್ಷಿಣ ದಿಕ್ಕಿನ ಕಡೆಗೆ ಹೊರಟನು. ಸಾವಿತ್ರಿಯು ಅವನ ಹಿಂದೆ ಹೊರಟಳು. ಯಮನು ಹಿಂತಿರುಗಿ ನೋಡಿ ಸಾವಿತ್ರಿಯನ್ನು ಹಿಂತಿರುಗುವಂತೆ ಹೇಳಿದನು. ಸಾವಿತ್ರಿಯು, ನನ್ನ ಪತಿ ಎಲ್ಲಿ ಹೋದರೂ ನಾನು ಅವನನ್ನು ಅನುಸರಿಸುತ್ತೇನೆ. ಇದೇ ಸನಾತನ ಧರ್ಮ.
ನಿನ್ನೊಡನೆ ನಾನು ನಡೆದು ಬರುತ್ತಿರುವುದರಿಂದ ನಾನು ನಿನಗೆ ಮಿತ್ರಳಾಗಿದ್ದೇನೆ. ನಾನು ಆತ್ಮಧರ್ಮವನ್ನು ಮಾತ್ರ ಅಪೇಕ್ಷಿಸುತ್ತೇನೆ ಎಂದಳು. ಯಮನು ಅವಳ ಮಾತಿಗೆ ಸಂತುಷ್ಟನಾಗಿ ಒಂದು ವರವನ್ನು ಕೇಳುವಂತೆ ಹೇಳಿದನು. ಸಾವಿತ್ರಿಯು ನನ್ನ ಮಾವನ ಕುರುಡುತನ ಹೋಗಲಿ ಎಂದಳು. ಯಮನು ಒಪ್ಪಿದನು. ಪುನಃ ಸಾವಿತ್ರಿಯು ಯಮನನ್ನು ಹಿಂಬಾಲಿಸುತ್ತಾ ಧರ್ಮದ ಬಗ್ಗೆ ಹೇಳಿದಳು. ಯಮನು ಸಂತೋಷದಿಂದ ಇನ್ನೊಂದು ವರವನ್ನು ದಯಪಾಲಿಸಿದನು. ಸಾವಿತ್ರಿಯು ಆ ವರದಿಂದ ತನ್ನ ಮಾವನು ಕಳೆದು ಹೋದ ಅವನ ರಾಜ್ಯವನ್ನು ಪಡೆಯುವಂತೆ ಮಾಡಿದಳು. ಪುನಃ ನಡೆಯುತ್ತಾ ಸಾವಿತ್ರಿಯು ಯಮನ ಮಹಿಮೆಗಳನ್ನು ವಿವರವಾಗಿ ಹೇಳಿದಳು. ಅವನನ್ನು ಸಂತೈಸಿ ಅವನಿಂದ ಮೂರನೆಯ ವರ ಪಡೆದು ತನ್ನ ತಂದೆಗೆ ನೂರು ಮಂದಿ ಪುತ್ರರಾಗುವಂತೆ ಮಾಡಿದಳು. ಪುನಃ ಸಾವಿತ್ರಿಯು ಯಮನನ್ನು ಧರ್ಮರಾಜನೆಂದು ಕರೆಯುವುದರ ಹಿನ್ನೆಲೆಯನ್ನೆಲ್ಲ ವರ್ಣಿಸಿದಳು. ಯಮನಿಂದ ನಾಲ್ಕನೆಯ ವರವಾಗಿ ತಾನು ಸತ್ಯವಂತನಿಂದ ವಂಶಾಭಿವೃದ್ಧಿಗೆ ಕಾರಣರಾದ ವೀರ್ಯವಂತರಾದ ನೂರು ಔರಸ ಪುತ್ರರನ್ನು ಬೇಡಿದಳು. ಯಮನು ಒಪ್ಪಿ ವರವನ್ನು ಕೊಟ್ಟನು. ಯಮನು ಸಾವಿತ್ರಿಯನ್ನು ಹಿಂತಿರುಗೆಂದು ಹೇಳಿದರೂ ಸಾವಿತ್ರಿಯು ಅವನನ್ನು ಹಿಂಬಾಲಿಸಿ ಕೊನೆಗೆ ಯಮನಿಗೆ ಹೇಳಿದಳು, ಧರ್ಮರಾಜ, ನೀನು ಸತ್ಪುರುಷ, ಸತ್ಪುರುಷರ ಅನುಗ್ರಹವು ಎಂದೂ ವ್ಯರ್ಥವಾಗುವುದಿಲ್ಲ ಎಂದಳು. ಯಮನು ಸಂತೋಷದಿಂದ ಇನ್ನೊಂದು ವರವನ್ನು ಕೊಡಲು ಒಪ್ಪಿದನು. ಆಗ ಸಾವಿತ್ರಿಯು, ಯಮಧರ್ಮರಾಯನೇ, ನನಗೆ ನೂರು ಮಕ್ಕಳು ಸತ್ಯವಾನನಿಂದ ಆಗಲೆಂದು ವರವನ್ನು ಕೊಟ್ಟಿರುತ್ತೀಯೇ. ಆದರೆ ಸತ್ಯವಾನನಿಂದ ಧರ್ಮಸಮ್ಮತವಾದ ದಾಂಪತ್ಯ ಸುಖ ಇಲ್ಲದೆ ಮಕ್ಕಳು ದೊರಕಲಾರರು. ಆದ್ದರಿಂದ ನನ್ನ ಪತಿಯು ಜೀವಂತವಾಗುವಂತೆ ಅನುಗ್ರಹಿಸುವ ವರವನ್ನು ನೀಡು ಎಂದಳು. ಯಮನು ಬಹಳ ಸಂತೋಷದಿಂದ ನಿನ್ನ ಪತಿಯನ್ನು ಬದುಕಿಸುತ್ತೇನೆ ಎಂದು ಹೇಳಿ ತನ್ನ ಪಾಶದಲ್ಲಿ ಬಂಧಿಸಿದ್ದ ಅಂಗುಷ್ಟ ಮಾತ್ರ ಪುರುಷನನ್ನು ವಿಮುಕ್ತಿಗೊಳಿಸಿದನು. ಸತ್ಯವಾನನು ಸಾವಿತ್ರಿಯು ನಾಲ್ಕು ನೂರು ವರ್ಷಗಳು ಸುಖ ಸಂಸಾರ ಸುಖವನ್ನು ಅನುಭವಿಸಿರೆಂದು ಹರಸಿದನು. ಅಲ್ಲಿಂದ ತನ್ನ ಲೋಕಕ್ಕೆ ತೆರಳಿದನು. ಸಾವಿತ್ರಿಯು ತನ್ನ ಗಂಡನ ದೇಹವಿದ್ದ ಕಡೆಗೆ ಬಂದಳು. ಅವಳು ಅಲ್ಲಿಗೆ ಬಂದ ಒಡನೆಯೇ ಸತ್ಯವಾನನು ಪ್ರಜ್ಞೆ ಪಡೆದನು. ಸಾವಿತ್ರಿಯು ಅದುವರೆಗೂ ನಡೆದ ವಿಚಾರವನ್ನೆಲ್ಲ ವಿವರಿಸಿ ಹೇಳಿದಳು. ಇಬ್ಬರೂ ಆ ರಾತ್ರಿಯಲ್ಲಿ ಕತ್ತಲೆಯಲ್ಲಿ ಚಂದ್ರನ ಬೆಳಕಿನಿಂದ ದಾರಿಯನ್ನು ಹುಡುಕಿ ತಮ್ಮ ಆಶ್ರಮ ಸೇರಿದರು. ಅಷ್ಟರಲ್ಲಿ ಸತ್ಯವಾನನ ತಂದೆ ದ್ಯುಮತ್ಸೇನನ ಅಂಧತ್ವವು ಯಮನ ವರದಿಂದ ನಿವಾರಣೆಯಾಯಿತು. ವೃದ್ಧ ದಂಪತಿಗಳು ಸಂತೋಷಪಟ್ಟರು. ಸತ್ಯವಾನ ಸಾವಿತ್ರಿಯರು ತಮ್ಮ ಅರಣ್ಯದ ಅನುಭವವನ್ನು ಸಾವಿತ್ರಿ ಯಮಧರ್ಮರಾಜರ ಸಂಭಾಷಣೆಯನ್ನೂ ಹೇಳಿದರು. ಮಾರನೆಯ ದಿನ ಶಾಲ್ಯ ರಾಜ್ಯದ ಜನರು ಅಲ್ಲಿಗೆ ಆಗಮಿಸಿ ದ್ಯುಮತ್ಸೇನನೇ ತಮ್ಮ ರಾಜನೆಂದು ಹೇಳಿ ಅವನನ್ನು ಪರಿವಾರ ಸಮೇತ ಪಲ್ಲಕ್ಕಿಯಲ್ಲಿ ಕರೆದೊಯ್ದರು. ದ್ಯುಮತ್ಸೇನನು ಅವನ ಪತ್ನಿ ಶೈಬ್ಯೆಯರು ತಮ್ಮ ರಾಜ್ಯ ಪಡೆದರು. ಮುಂದಿನ ವರ್ಷಗಳಲ್ಲಿ ಸಾವಿತ್ರಿಗೆ ನೂರು ಮಂದಿ ಮಕ್ಕಳಾದರು. ಸಾವಿತ್ರಿಯ ತಂದೆ ಅಶ್ವಪತಿಗೂ ಅವನ ಧರ್ಮಪತ್ನಿ ಮಾಲವಿಯಲ್ಲಿ ನೂರು ಮಕ್ಕಳಾದರು.
ಎಂಬುದಾಗಿ ಸಾವಿತ್ರಿಯ ಕಥಾ ಪ್ರವಚನವನ್ನು ಹೇಳಿ ಮಾರ್ಕಂಡೇಯರು ಸಾವಿತ್ರಿಯ ಕಥಾಶ್ರವಣವು ಅತ್ಯಂತ ಫಲದಾಯಕ ಎಂದು ಫಲಶ್ರುತಿಯನ್ನು ಹೇಳಿದರು. ದ್ವೈತವನದಲ್ಲಿದ್ದ ಒಬ್ಬ ಬ್ರಾಹ್ಮಣನ ಆಶ್ರಮಕ್ಕೆ ಒಂದು ದಿನ ಒಂದು ಜಿಂಕೆಯು ಓಡುತ್ತಾ ಬಂದಿತು. ಆಶ್ರಮದ ಮುಂದೆ ಇದ್ದ ವೃಕ್ಷ ಒಂದರಲ್ಲಿ ಆ ಬ್ರಾಹ್ಮಣನು ಅರಣಿ ಮತ್ತು ಮಂಥನ ದಂಡವನ್ನು ತೂಗು ಹಾಕಿದ್ದನು. ಜಿಂಕೆಯು ಆ ಮರದಲ್ಲಿದ್ದ ತನ್ನ ಮೈಯನ್ನು ಉಜ್ಜಿಕೊಳ್ಳಲು ತೊಡಗಿತು. ಆಗ ಅರಣಿ ಮಂಥನಗಳು ಅದರ ಕೊಂಬುಗಳಿಗೆ ಸಿಕ್ಕಿ ಹಾಕಿಕೊಂಡವು. ಜಿಂಕೆಯು ಗಾಬರಿಯಿಂದ ಅರಣಿ ಮತ್ತು ಮಂಥನದೊಡನೆ ಓಡಿತು. ಬ್ರಾಹ್ಮಣನು ಅದರ ಹಿಂದೆ ಓಡಿದನು. ಅದನ್ನು ಹಿಡಿಯಲು ಆಗಲಿಲ್ಲ. ತನ್ನ ಅಗ್ನಿ ಉಪಾಸನೆಗೆ ಬೇಕಾಗಿದ್ದ ಅರಣಿ ಮತ್ತು ಮಂಥನಗಳನ್ನು ಜಿಂಕೆಯು ತೆಗೆದುಕೊಂಡು ಹೋಗಿದ್ದನ್ನು ಪಾಂಡವರ ಬಳಿಗೆ ಬಂದು ಹೇಳಿ ಅದನ್ನು ತಂದುಕೊಡಬೇಕೆಂದು ಕೇಳಿಕೊಂಡನು. ತಕ್ಷಣ ಯುಧಿಷ್ಠಿರನು ಧನುಸ್ಸನ್ನು ತೆಗೆದುಕೊಂಡು ಜಿಂಕೆಯನ್ನು ಹುಡುಕಲು ಹೊರಟನು. ಅವನ ತಮ್ಮಂದಿರು ಅವನ ಹಿಂದೆಯೇ ಹೊರಟರು. ಸ್ವಲ್ಪ ದೂರದಲ್ಲಿ ಜಿಂಕೆ ಕಾಣಿಸಿತು. ಆದರೆ ಪಾಂಡವರ ಕೈಗೆ ಸಿಕ್ಕಲಿಲ್ಲ. ಬಹುದೂರ ಓಡಿ ಹೋಗಿ ಕಣ್ಮರೆಯಾಯಿತು. ಪಾಂಡವರು ಬಾಯಾರಿಕೆಯಿಂದ ಬಳಲಿದ್ದರು. ತಂಪಾದ ಒಂದು ಆಲದ ಮರದ ಕೆಳಗೆ ವಿಶ್ರಾಂತಿಗಾಗಿ ಕುಳಿತರು. ಯುಧಿಷ್ಠಿರನು ತಮಗಾಗಿ ನೀರು ತರುವಂತೆ ನಕುಲನಿಗೆ ಹೇಳಿದನು. ನಕುಲನು ಅಲ್ಲಿದ್ದ ಒಂದು ಮರವನ್ನೇರಿ ದೂರದಲ್ಲಿದ್ದ ನೀರು ಕೊಳವನ್ನು ನೋಡಿದನು. ತನ್ನ ಬತ್ತಳಿಕೆಯನ್ನು ತೆಗೆದುಕೊಂಡು ನೀರು ತುಂಬಿಕೊಂಡು ಬರಲು ಹೊರಟನು. ಸ್ವಲ್ಪ ದೂರ ನಡೆದು ಸರೋವರದ ಬಳಿಗೆ ಬಂದನು. ನೀರು ಕುಡಿದು ಸಹೋದರರಿಗೂ ನೀರನ್ನು ಒಯ್ಯಬೇಕೆಂದು ಸರೋವರದಲ್ಲಿ ಇಳಿದನು. ಆಗ ಅಂತರಿಕ್ಷದಿಂದ, ಮಗು, ನೀರು ಕುಡಿಯಬೇಡ, ಇದು ನನ್ನ ಸರೋವರ, ನನ್ನ ಪ್ರಶ್ನೆಗೆ ಉತ್ತರಿಸಿ ನೀರನ್ನು ಕುಡಿದು ತೆಗೆದುಕೊಂಡು ಹೋಗಬಹುದು ಎಂಬ ಮಾತು ಕೇಳಿಸಿತು. ಬಹಳ ಬಾಯಾರಿಕೆಯಿಂದ ಬಳಲಿದ್ದ ನಕುಲನು ಆಕಾಶವಾಣಿಯನ್ನು ಅನಾದರಿಸಿ ನೀರು ಕುಡಿದನು. ತಕ್ಷಣ ಹಸುವನ್ನು ಬಿಟ್ಟು ಕೆಳಗೆ ಬಿದ್ದನು. ಬಹಳ ಹೊತ್ತಾದರೂ ನಕುಲನು ಹಿಂತಿರುಗಿರಲಿಲ್ಲ. ಯುಧಿಷ್ಠಿರನು ವ್ಯಾಕುಲದಿಂದ ಸಹದೇವನನ್ನು ನಕುಲನನ್ನು ಕರೆದುಕೊಂಡು ನೀರನ್ನೂ ತರಲು ಕಳುಹಿಸಿದನು. ಸಹದೇವನು ಸರೋವರವನ್ನು ತಲುಪಿ ಅಲ್ಲಿ ತನ್ನ ಅಣ್ಣನು ಸತ್ತು ಬಿದ್ದಿರುವುದನ್ನು ನೋಡಿ ದುಃಖಿಸಿದನು. ಬಾಯಾರಿಕೆ ತಡೆಯಲಾಗದೆ ನೀರು ಕುಡಿಯಲು ಬಂದಾಗ ಹಿಂದಿನಂತೆಯೇ ಅಶರೀರವಾಣಿಯಾಯಿತು. ಸಹದೇವನಿಗೆ ಸಹನೆ ಕಳೆದಿತ್ತು. ಬಲಾತ್ಕಾರವಾಗಿ ನೀರನ್ನು ಕುಡಿದನು. ಮರುಕ್ಷಣ ಪ್ರಾಣ ಕಳೆದುಕೊಂಡು ಬಿದ್ದನು. ಇದೇ ರೀತಿ ಭೀಮ ಮತ್ತು ಅರ್ಜುನರು ಒಬ್ಬರಾದ ಮೇಲೆ ಇನ್ನೊಬ್ಬರು ಸಹೋದರರನ್ನು ಹುಡುಕುತ್ತಾ ಸರೋವರದ ಬಳಿಗೆ ಬಂದು ಮೃತರಾಗಿ ಸಹೋದರರನ್ನು ನೋಡಿ ಬಾಯಾರಿಕೆಯಿಂದ ನೀರು ಕುಡಿಯಲು ಪ್ರಯತ್ನಿಸಿ ಅದೇ ಅಶರೀರವಾಣಿಯನ್ನು ಗಮನಿಸದೇ ನೀರು ಕುಡಿದು ಗತಪ್ರಾಣರಾಗಿ ಬಿದ್ದರು. ತನ್ನ ನಾಲ್ವರು ಸಹೋದರರು ಹಿಂತಿರುಗದಿರಲು ಯುಧಿಷ್ಠಿರನಿಗೆ ಅಲ್ಲಿ ಇರಲಾಗಲಿಲ್ಲ.
ತಮ್ಮಂದಿರನ್ನು ಹುಡುಕುತ್ತಾ ಸರೋವರದ ಬಳಿಗೆ ಬಂದನು. ಅಲ್ಲಿ ತನ್ನ ಸಹೋದರರು ನೆಲದ ಮೇಲೆ ಸತ್ತು ಬಿದ್ದಿರುವುದನ್ನು ನೋಡಿದನು. ಗೋಳಾಡಿದನು, ನಿಟ್ಟುಸಿರು ಬಿಟ್ಟನು, ಹಲುಬಿದನು. ತನ್ನ ಸಹೋದರರ ಸಾವಿಗೆ ಕಾರಣ ತಿಳಿಯಲಿಲ್ಲ. ಅಲ್ಲಿ ಯುದ್ಧ ನಡೆದ ಚಿಹ್ನೆಯಾಗಲಿ ತಮ್ಮಂದಿರ ಮೈಯಲ್ಲಿ ಗಾಯಗಳ ಗುರುತಾಗಲಿ ಇರಲಿಲ್ಲ. ದುರ್ಯೋಧನನ ಗೂಢಚಾರರು ಸರೋವರದ ನೀರಿಗೆ ವಿಷ ಬೆರೆಸಿರಬಹುದೆಂದು ಶಂಕಿಸಿದನು. ಹೀಗೆ ಚಿಂತಿಸುತ್ತಾ ಬಾಯಾರಿಕೆಯನ್ನು ನೀಗಿಸಿಕೊಳ್ಳಲು ನೀರು ಕುಡಿಯಲು ಸರೋವರದಲ್ಲಿ ಇಳಿದನು. ತಕ್ಷಣ ಅಶರೀರವಾಣಿಯಾಯಿತು. ನಾನು ಬಕಪಕ್ಷಿ, ನನ್ನ ಪ್ರಶ್ನೆಗೆ ಉತ್ತರಿಸದೆ ನೀರು ಕುಡಿದ ನಿನ್ನ ತಮ್ಮಂದಿರು ಸತ್ತು ಬಿದ್ದಿದ್ದಾರೆ. ಈಗ ನನ್ನ ಪ್ರಶ್ನೆಗಳಿಗೆ ಉತ್ತರಿಸದೆ ನೀರು ಕುಡಿದರೆ ನೀನೂ ಸಾಯುವೆ ಎಂದಿತು. ಆಗ ಯುಧಿಷ್ಠಿರನು, ನನ್ನ ತಮ್ಮಂದಿರನ್ನು ಸಾಯಿಸಿರುವ ನೀನು ಬಕಪಕ್ಷಿಯಲ್ಲ, ರುದ್ರ, ಮರುತ್ತು, ವಸು ಯಾರಾದರೂ ಆಗಿರಬಹುದು ಎಂದನು. ಅಶರೀರವಾಣಿಯು ನಾನು ಒಬ್ಬ ಯಕ್ಷ ಎಂದು ಹೇಳಿ ಮರುಕ್ಷಣ ಭಯಂಕರವಾದ ವ್ಯಕ್ತಿಯು ಯುಧಿಷ್ಠಿರನಿಗೆ ಕಾಣಿಸಿಕೊಂಡಿತು. ಯುಧಿಷ್ಠಿರನು, ಯಕ್ಷ, ನಿನಗೆ ಸೇರಿರುವ ಸರೋವರದ ನೀರನ್ನು ನೀನು ಅನುಮತಿಯಿಲ್ಲದೆ ನಾನು ಕುಡಿಯುವುದಿಲ್ಲ. ನಿನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡಲು ಪ್ರಯತ್ನಿಸುತ್ತೇನೆ, ಕೇಳು ಎಂದನು. ಯಕ್ಷನು, ಸೂರ್ಯನು ಉದಯಿಸುವಂತೆ ಮಾಡುವುದು ಯಾವುದು ಮತ್ತು ಯಾರು ಅವನು ಮುಳುಗುವಂತೆ ಮಾಡುತ್ತಾರೆ ಎಂದನು. ಧರ್ಮಜನ ಉತ್ತರ, ವೇದವು ಸೂರ್ಯನನ್ನು ಮೇಲಕ್ಕೆ ಎತ್ತುತ್ತದೆ, ಸೂರ್ಯನು ಸತ್ಯದಲ್ಲಿ ಮುಳುಗುತ್ತಾನೆ. ಯಕ್ಷನ ಎರಡನೇ ಪ್ರಶ್ನೆ, ಮನುಷ್ಯನು ಶ್ರೋತ್ರಿಯನಾಗುವುದು ಹೇಗೆ? ಯುಧಿಷ್ಠಿರನ ಉತ್ತರ, ವೇದಾಧ್ಯಯನದಿಂದ ಮನುಷ್ಯನು ಶ್ರೋತ್ರಿಯನಾಗುತ್ತಾನೆ. ಮುಂದಿನ ಪ್ರಶ್ನೆ ಮತ್ತು ಉತ್ತರ, ಸಜ್ಜನರ ಧರ್ಮವು ಯಾವುದು? ಅವರವರ ಕರ್ಮವೆಂಬ ತಪಸ್ಸು. ಯಕ್ಷ, ಕ್ಷತ್ರಿಯರಿಗೆ ದೇವತ್ವ ಹೇಗೆ ಬರುತ್ತದೆ? ಧರ್ಮಜನ ಉತ್ತರ, ಶಸ್ತ್ರವಿದ್ಯೆಯೇ ಕ್ಷತ್ರಿಯರಿಗೆ ದೇವತ್ವವನ್ನು ಉಂಟು ಮಾಡುತ್ತದೆ. ಯಕ್ಷ, ಯಜ್ಞದ ಅತಿ ಮುಖ್ಯ ಸಾಮವು ಯಾವುದು? ಧರ್ಮಜ, ಪ್ರಾಣವು ಯಜ್ಞದಲ್ಲಿ ಅತಿ ಮುಖ್ಯವಾದ ಸಾಮವು. ಯಾರು ಜೀವಿಸಿದ್ದರೂ ಜೀವಿತರಲ್ಲರಂತೆ ಇರುತ್ತಾರೆ ಎಂಬುದು ಮುಂದಿನ ಪ್ರಶ್ನೆ. ಅದಕ್ಕೆ ಉತ್ತರ, ದೇವತೆ, ಅತಿಥಿ, ಸೇವಕ, ಪಿತೃಗಳು, ಆತ್ಮ ಇವರನ್ನು ತೃಪ್ತಿಪಡಿಸಿದವನು ಬದುಕಿದ್ದರೂ ಸತ್ತಂತೆ. ಯಕ್ಷ, ಭೂಮಿಗಿಂತಲೂ ದೊಡ್ಡದು ಯಾವುದು? ಧರ್ಮಜ, ತಾಯಿ. ಪ್ರಶ್ನೆ, ಸಾಯುವವನಿಗೆ ಮಿತ್ರರು ಯಾರು? ಉತ್ತರ, ದಾನ. ಪ್ರಶ್ನೆ, ಮನುಷ್ಯನಿಗೆ ಆತ್ಮನು ಯಾರು? ಉತ್ತರ, ಪುತ್ರ. ಪ್ರಶ್ನೆ, ಆಶ್ಚರ್ಯವು ಯಾವುದು? ಉತ್ತರ, ಪ್ರತಿದಿನವೂ ಪ್ರಾಣಿಗಳು ಯಮಲೋಕಕ್ಕೆ ಹೋಗುತ್ತಿರುತ್ತವೆ. ಆದರೆ ಅದನ್ನು ನೋಡುತ್ತಿದ್ದರೂ ಉಳಿದವರು ತಾವು ಶಾಶ್ವತವಾಗಿರಬೇಕೆಂದು ಬಯಸುತ್ತಾರೆ. ಇದೇ ಬಹಳ ಆಶ್ಚರ್ಯ. ಹೀಗೆಯೇ ಯಕ್ಷನು ಧರ್ಮರಾಜನಿಗೆ ಅನೇಕ ಪ್ರಶ್ನೆಗಳನ್ನಿತ್ತನು. ಧರ್ಮರಾಜನು ಸೂಕ್ತ ಉತ್ತರಗಳನ್ನು ಕೊಟ್ಟನು. ಯಕ್ಷನಿಗೆ ಬಹಳ ಹರ್ಷವಾಯಿತು. ಯುಧಿಷ್ಠಿರನಿಗೆ ಹೇಳಿದನು, ನಿನ್ನ ಉತ್ತರಗಳು ಸರಿಯಾಗಿವೆ. ನಿನ್ನ ಒಬ್ಬ ತಮ್ಮನನ್ನು ಬದುಕಿಸುತ್ತೇನೆ. ಯಾರು ಬೇಕು ಕೇಳು. ಯುಧಿಷ್ಠಿರನು ತಕ್ಷಣ, ನಕುಲನು ಬದುಕಲಿ. ನನ್ನ ತಂದೆಗೆ ಕುಂತಿ, ಮಾದ್ರಿ ಎಂಬ ಇಬ್ಬರು ಪತ್ನಿಯರು.
ಕುಂತಿಯ ಮಗ ನಾನು ಬದುಕಿರುವಂತೆ ನನ್ನ ತಾಯಿ ಮಾದ್ರಿಯ ಒಬ್ಬ ಮಗನೂ ಬದುಕಬೇಕು ಎಂದನು. ಯುಧಿಷ್ಠಿರನ ಧರ್ಮನಿಷ್ಠೆಯನ್ನು ಕಂಡು ಯಕ್ಷನು ಸಂತೋಷಪಟ್ಟು ಹೇಳಿದನು, ನಿನ್ನ ನಾಲ್ವರು ತಮ್ಮಂದಿರೂ ಬದುಕಲಿ. ನಾನು ನಿನ್ನ ತಂದೆ ಯಮಧರ್ಮರಾಜ. ನಿನ್ನನ್ನು ಪರೀಕ್ಷಿಸಲೆಂದೇ ಇಲ್ಲಿಗೆ ಬಂದಿದ್ದೇನೆ. ಜಿಂಕೆಯ ರೂಪದಲ್ಲಿ ಒಂದು ಬ್ರಾಹ್ಮಣನ ಅರಣಿಯನ್ನು ತೆಗೆದುಕೊಂಡು ಹೋಗಿದ್ದು ನಾನೇ. ನೀವುಗಳು ನಿಮ್ಮ ಹನ್ನೆರಡು ವರ್ಷಗಳ ವನವಾಸವನ್ನು ಕಳೆದಿರುವಿರಿ. ಒಂದು ವರ್ಷ ಅಜ್ಞಾತವಾಸ ಮಾಡುವಾಗ ಯಾರೂ ನಿಮ್ಮನ್ನು ಗುರುತಿಸದಿರಲಿ. ನೀನೇ ಸಾಕ್ಷಾತ್ ಧರ್ಮಮೂರ್ತಿ ಅಂದನು. ಹೀಗೆ ಹೇಳಿ ಯಕ್ಷರೂಪದ ಯಮನು ಅಂತರ್ಹಿತನಾದನು. ಕೆಳಗೆ ಬಿದ್ದಿದ್ದ ಭೀಮ, ಅರ್ಜುನ, ನಕುಲ ಮತ್ತು ಸಹದೇವರು ಆಯಾಸ ಕಳೆದು ಮೇಲಕ್ಕೆದ್ದರು. ಎಲ್ಲರೂ ಆಶ್ರಮಕ್ಕೆ ಹಿಂತಿರುಗಿ ಅಲ್ಲಿ ತಮಗಾಗಿ ಕಾಯುತ್ತಿದ್ದ ಬ್ರಾಹ್ಮಣನಿಗೆ ಅರಣಿ ಮಂಥನಗಳನ್ನು ಕೊಟ್ಟರು. ಈ ಪ್ರಕರಣವನ್ನು ಓದಿ ಕೇಳಿ ಬರೆಯುವುದರಿಂದ ಮನುಷ್ಯರಿಗೆ ಅಪಾರ ಕೀರ್ತಿ ದೊರಕುತ್ತದೆ, ದೀರ್ಘಾಯುಷ್ಯವನ್ನೂ ಹೊಂದುತ್ತಾರೆ ಎಂದು ಫಲಶ್ರುತಿಯನ್ನು ಮಾರ್ಕಂಡೇಯರು ಹೇಳಿದರು. ಆ ವೇಳೆಗೆ ಪಾಂಡವರ ಹನ್ನೆರಡು ವರ್ಷಗಳ ವನವಾಸವು ಕಳೆದಿತ್ತು. ಹದಿಮೂರನೆಯ ವರ್ಷ ಪೂರ್ತಿ ಅಜ್ಞಾತವಾಸದಲ್ಲಿರಬೇಕಾಗಿತ್ತು. ಯುಧಿಷ್ಠಿರನು ತಮ್ಮ ಅಜ್ಞಾತವಾಸವು ಸುಗಮವಾಗಿ ಆಗಲೆಂದು ಹರಸಬೇಕೆಂದು ಬ್ರಾಹ್ಮಣರನ್ನು ಪ್ರಾರ್ಥಿಸಿದನು. ಪುರೋಹಿತರಾದ ಧೌಮ್ಯರು ಯುಧಿಷ್ಠಿರನನ್ನು ಸಮಾಧಾನಪಡಿಸಿ ಒಂದು ವರ್ಷ ಕಾಲ ಅಜ್ಞಾತವಾಸವನ್ನು ಸುಲಭವಾಗಿ ಕಳೆದು ಶತ್ರುಗಳನ್ನು ಜಯಿಸುವೆ ಎಂದು ಆಶೀರ್ವದಿಸಿದರು. ಪಾಂಡವರೊಡನೆ ಇದ್ದ ಬ್ರಾಹ್ಮಣರು ಪಾಂಡವರಿಗೆ ಸ್ವಸ್ತಿ ವಾಚನ ಮಾಡಿ ತಮ್ಮ ಆಶ್ರಮಗಳಿಗೆ ತೆರಳಿದರು. ಧೌಮ್ಯ, ದ್ರೌಪದಿ ಮತ್ತು ಪಂಚಪಾಂಡವರು ಅರಣ್ಯದಲ್ಲಿ ನಡೆದು ಒಂದು ಕಡೆ ಸೇರಿ ಕುಳಿತರು. ಮುಂದಿನ ತಮ್ಮ ಕಾರ್ಯಗಳ ಬಗ್ಗೆ ಚಿಂತಿಸಿದರು.